ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತೂಬಿನಕೆರೆ ಗ್ರಾಮದಲ್ಲಿನ ಜಾನಪದ ಕಲಾವಿದ ರಂಗಸ್ವಾಮಯ್ಯರವರನ್ನು ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣರವರ ಜೊತೆ ಸಂದರ್ಶಿಸಲಾಯಿತು. ರಂಗಸ್ವಾಮಯ್ಯರವರು ಕೆಂಪೇಗೌಡರ ಇತಿಹಾಸವನ್ನು ಜಾನಪದ ಶೈಲಿಯಲ್ಲಿ ಹಾಡಿದ್ದು ವಿಶೇಷವಾಗಿತ್ತು. ಇಂತಹ ಕಲಾವಿದರನ್ನು ಶಾಸಕರು ಗುರುತಿಸಿದರೆ ಕೆಂಪೇಗೌಡರ ನಾಡಿಗೆ ಹೆಮ್ಮೆ ಎನಿಸುತ್ತದೆ.
ಕಲಾವಿದರ ಗ್ರಾಮ, ಜನಪದ ಕಲಾವಿದರ ಗ್ರಾಮ ತೂಬಿನಕೆರೆಯ ಶ್ರೀಮತಿ ಕೆಂಪಮ್ಮ ಅವರ ಪುತ್ರ ರಂಗಸ್ವಾಮಯ್ಯನವರು ತತ್ವಪದಕಾರರು ಮತ್ತು ಜನಪದ ಗೋಷ್ಠಿಗಳಲ್ಲಿ ಇವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸ್ತಾರೆ. ಸಾಕಷ್ಟು ತತ್ವಪದಗಳನ್ನು, ಜನಪದ ಮೂಲ ಕಥನ ಕಾವ್ಯಗಳನ್ನು ಆಡ್ತಾರೆ, ತಾಯಿಯಿಂದ ಬಳುವಳಿಯಾಗಿ ಬಂದಂಥದ್ದು. ನಮಸ್ಕಾರ ರಂಗಸ್ವಾಮಣ್ಣ.
ನಮಸ್ಕಾರ.
ತತ್ವಪದವನ್ನು ಉಳಿಸೋಕ್ಕೆ ತಾವು ಸಾಕಷ್ಟು ಶ್ರಮಿಸ್ತಾ ಇದ್ದೀರಿ.
ಹೌದು.
ತಮ್ಮ ಅನುಭವದ ಮೂಸೆಯಲ್ಲಿರ್ತಕ್ಕಂಥ ಒಂದೆರಡು ಪದಗಳನ್ನು ಹಾಡಿ ಹಂಚ್ಕೊಳ್ಳಿ.
ಆಯ್ತು ಸರ್. ಗುರುವನ್ನ ಕೂಡಿದೆನೆ ನಾನೊಂದರು ವಿನಲಯದೊಳಗೆ, 108 ನಾಯಿಗಳು ಬಗಳಿದರೇನು ಗುರುವನ್ನ ಕೂಡಿದೇನೆ, ಮತ್ತೆಂಟು ನಾಯಿಗಳು ಬಗಳಿದರೇನು ಗುರುವನ್ನ ಕೂಡಿದೇನೆ. ತಿರುಗಿ ತಿರುಗಿ ನಾ ಬಂದೆ, ತಿರುಗಿ ಭವದೊಳು ಬಲು ನೊಂದೆ, ತಿರುಗಿ ತಿರುಗಿ ನಾ ಬಂದೆ, ತಿರುಗಿ ಭವದೊಳು ಬಲು ನೊಂದೆ. ಇನ್ಯಾರಿಗಂಜಿ ಅಳುಕತಿ ಗೆಳತಿ ಗುರುವನ್ನ ಕೂಡಿದೇನೆ, ಮತ್ಯಾರಿಗಂಜಿ ಅಳುಕತಿ ಗೆಳತಿ ಗುರುವನ್ನ ಕೂಡಿದೇನೆ. ಮರದಾಮೆಗಳ ಹಕ್ಕಿ ಪುರ್ರೆಂದು ಹಾರಿದರೆ ಇರಬಂದಿದ್ದೇನೆ ಕಾಯಕ್ಕೆ ಗೆಳತಿ ಗುರುವನ್ನ ಕೂಡಿದೇನೆ, ಇರಬಂದಿದ್ದೇನೆ ಕಾಯಕ್ಕೆ ಗೆಳತಿ ಗುರುವನ್ನ ಕೂಡಿದೇನೆ. 9 ತೋತಿನ ಕುಂಬಾರ ಗಡಿಗವ್ವ ಅಂಬಾಲಿ ಕಾಸಿ ಅದ ಮಾಡಿ ಗೆಳತಿ ಗುರುವನ್ನ ಕೂಡಿದೇನೆ. ಅಂಬಾಲಿಯನ್ನು ಕಾಸಿ ಅದ ಮಾಡೆ ಶರಣರಿಗೆ, ಉಂಡಿಟ್ಟ ಮಾಡುಕೆಯ ಕಳೆದಿಡೆ ಗೆಳತಿ ಗುರುವನ್ನ ಕೂಡಿದೆನೆ. ನಿಂದಾನೆ ಮಾಡಿದರೆ ನಾನು ಹಿಂದಕ್ಕೋಗುವಳಲ್ಲ, ಅಂದಿಯ ಜನ್ಮ ಅವರಿಗೆ ಗೆಳತಿ ಗುರುವನ್ನ ಕೂಡಿದೆನೆ, ಗುರುವನ್ನ ಕೂಡಿದೆನೆ. ನಾನೊಂದರುವಿನ ಲಯದೊಳಗೆ 108 ನಾಯಿಗಳು ಬಗಳಿದರೇನು ಗುರುವನ್ನ ಕೂಡಿದೆನೆ. ಮತ್ತೆಂಟು ನಾಯಿಗಳು ಬಗಳಿದರೇನು ಗುರುವನ್ನ ಕೂಡಿದೆನೆ. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ಮಾಗುಡಿಯ ಕೆಂಪೇಗೌಡ ಮಾತಲ್ಲಿ ಬಲು ಸೂರ, ಮಾಗುಡಿಯ ಕೆಂಪೇಗೌಡ ಮಾತಲ್ಲಿ ಬಲು ಸೂರ. ಜಾತ್ರೇಲಿ ಗೆದ್ದದಾವು ನಾವ ಕೋಲಣ್ಣ ಕೋಲೆ, ಜಾತ್ರೇಲಿ ಗೆದ್ದದಾವು ನಾವ. ಜಾತ್ರೇಲಿ ಗೆದ್ದ ಧವ್ ನಾವು ಕೆಂಪೇಗೌಡ, ಜಾತ್ರೇಲಿ ಗೆದ್ದ ಧವ್ ನಾವು ಕೆಂಪೇಗೌಡ. ವಾಲಾಡಿ ಗೆದ್ದ ಬೋಗುಡಿಯ ಕೋಲಣ್ಣ ಕೋಲೆ, ವಾಲಾಡಿ ಗೆದ್ದ ಬೋಗುಡಿಯ. ವಾಲಾಡಿ ಗೆದ್ದ ಬುಗುಡಿ ಕೆಂಪೇಗೌಡ, ವಾಲಾಡಿ ಗೆದ್ದ ಬುಗುಡಿ ಕೆಂಪೇಗೌಡ. ಬ್ರಾಹ್ಮಣರ ಮನೆ ಜೀತ ಗೆದ ಕೋಲಣ್ಣ ಕೋಲೆ, ಬ್ರಾಹ್ಮಣರ ಮನೆ ಜೀತ ಗೆದ. ಬ್ರಾಹ್ಮಣರ ಮನೆ ಜೀತ್ ಗೆದ್ ಕೆಂಪೇಗೌಡ, ಬ್ರಾಹ್ಮಣರ ಮನೆ ಜಿತ್ ಗೆದ್ ಕೆಂಪೇಗೌಡ. ಗುದ್ದಾಲಿ ಹಿಡಿದು ಹಾಗುದಾನು ಕೋಲಣ್ಣ ಕೋಲೆ, ಮಿಮ್ಮಿಗೆ ಗುದ್ಲಿ ಆಗಲ ಮೇಲೆ, ಮಿಮ್ಮಿಗೆ ಗೋದ್ಲಿ ಹೆಗಲ ಮೇಲೆ ಮಾಡಿಕೊಂಡು, ಮಿಮ್ಮಿಗೆ ಗೋದ್ಲಿ ಹೆಗಲ ಮೇಲೆ ಮಾಡಿಕೊಂಡು ಬಾಳೆಯ ತೋಟಕ್ಕೆ ಬಂದಾನು ಕೋಲಣ್ಣ ಕೋಲೆ, ಬಾಳೆಯ ತೋಟಕ್ಕೆ ಬಂದಾನು. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ಗುದ್ದಾಲೆ ಹಿಡಿದು ಅಗಿವ ಕೆಂಪೇಗೌಡ, ಗುದ್ದಾಲೆ ಹಿಡಿದು ಅಗಿವ ಕೆಂಪೇಗೌಡ. ಎಪ್ಪು ಹರ್ಯಾವು ಗಾಗುನಕ್ಕೆ ಕೋಲಣ್ಣ ಕೋಲೆ, ಎಪ್ಪು ಹರ್ಯಾವು ಗಾಗುನಕ್ಕೆ, ಎಪ್ಪು ಹರ್ಯಾವೋ ಗಗನ ಕೆಂಪೇಗೌಡ. ಬಾಳೆಯ ಮರ್ದಡ್ ಮಾಲುಗೌನೆ ಕೋಲಣ್ಣ ಕೋಲೆ, ಬಾಳೆಯ ಮರ್ದಡ್ ಮಾಲುಗೌನೆ. ಬಾಳೆಯ ಮಾರ್ದಡಿಲ್ ಮಲಗೇರ್ ಕೆಂಪೇಗೌಡ. ಏಳೇಡೆ ನಾಗ ಸಾರು ಪಾವು ಕೋಲಣ್ಣ ಕೋಲೆ, ಏಳೇಡೆ ನಾಗ ಸಾರು ಪಾವು. ಏಳೇಡೆ ನಾಗ ಸರ್ಪಾವು ಕೆಂಪೇಗೌಡ. ತಾನಾಗಿ ಬಂದು ನೇರುಳಾದೋ ಕೋಲಣ್ಣ ಕೋಲೆ, ತಾನಾಗಿ ಬಂದು ನೇರುಳಾದೋ. ಕೋಲು ಕೋಲಣ್ಣ ಕೋಲು ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲೆ. ತಾನಾಗಿ ಬಂದು ನೆರಳಾದ್ ಸರ್ಪೇಗೌಡ, ತಾನಾಗಿ ಬಂದು ನೆರಳಾದ್ ಕೆಂಪೇಗೌಡ. ಆಯಾಸ ಗುಂಡು ಮಾಲುಗೌನೆ ಕೋಲಣ್ಣ ಕೋಲೆ, ಆಯಾಸ ಗುಂಡು ಮಾಲುಗೌನೆ.
ಮಾಗುಡಿಯ ಬ್ರಾಹ್ಮಣರು ಬಂದು ನೋಡಿದಾಗ, ಮಾಗುಡಿಯ ಬ್ರಾಹ್ಮಣರು ಬಂದು ನೋಡಿದಾಗ, ಏಳೇಡೆ ನಾಗ ಸರ್ಪಾವ ಕೋಲಣ್ಣ ಕೋಲ್, ಏಳೇಡೆ ನಾಗ ಸಾರುಪಾವ. ಏಳೆಡೆ ನಾಗ ಸರ್ಪಾವ ನೋಡಿದ, ಏಳೆಡೆ ನಾಗ ಸರ್ಪಾವ ನೋಡಿದರು, ಕೆಂಪೇಗೌಡೆಂದು ಕೂಗಿದಾರು ಕೋಲಣ್ಣ ಕೋಲೆ, ಕೆಂಪೇಗೌಡೆಂದು ಕೂಗಿದಾರು. ಕೆಂಪ ಕೆಂಪ ಎಂದು ಕರಿತಿದ್ದ ಬ್ರಾಹ್ಮಣರು, ಕೆಂಪ ಕೆಂಪ ಎಂಬ ಕರಿತಿದ್ದ ಬ್ರಾಹ್ಮಣರು, ಕೆಂಪೇಗೌಡೆಂದು ಕೂಗಿದಾರು ಕೋಲಣ್ಣ ಕೋಲೆ, ಕೆಂಪೇಗೌಡೆಂದು ಕೂಗಿದಾರು. ಕೆಂಪೇಗೌಡೆಂದು ಕೂಗಿದ ಕೇಳಿಸಿಕೊಂಡು, ಕೆಂಪೇಗೌಡೆಂದು ಕೂಗಿದ್ದ ಕೇಳಿಸಿಕೊಂಡು, ದಡಬಡನ್ನೇ ಮೇಲೆ ಎದ್ದಾನು ಕೋಲಣ್ಣ ಕೋಲೆ, ದಡಬಡನ್ನೇ ಮೇಲೆ ಎದ್ದಾನು. ಕೋಲು ಕೋಲಣ್ಣ ಕೋಲು ಕೋಲೆ, ಕೋಲಣ್ಣ ಕೋಲೆ, ಕೋಲು ಕೋಲಣ್ಣ ಕೋಲು ಕೋಲೆ. ಕೆಂಪೇಗೌಡನ ಕರ್ಕೊಂಡು ಬ್ರಾಹ್ಮಣರು, ಕೆಂಪೇಗೌಡನ ಕರ್ಕೊಂಡು ಬ್ರಾಹ್ಮಣರು ಜಳಕಾವ ಮಾಡಿಸ ಬಂದಾರು ಕೋಲಣ್ಣ ಕೋಲೆ, ಜಳಕ ಮಾಡಲು ಬಂದಾರು. ಕೋಲು ಕೋಲಣ್ಣ ಕೋಲು ಕೋಲೆ, ಕೋಲಣ್ಣ ಕೋಲೆ, ಕೋಲು ಕೋಲಣ್ಣ ಕೋಲು ಕೋಲೆ. ಮುಂದೆ ಇವನಿಗೆ ಸಿರಿತಾನ ಬರುತ್ತದೆ, ಮುಂದೆ ಇವನಿಗೆ ಸಿರಿತಾನ ಬರುತ್ತದೆ ಎಂದು ಬ್ರಾಹ್ಮಣರು ಬೇಡಿದಾರು ಕೋಲಣ್ಣ ಕೋಲೆ, ಎಂದು ಬ್ರಾಹ್ಮಣರು ಬೇಡಿದಾರು. ಕೋಲು ಕೋಲಣ್ಣ ಕೋಲು ಕೋಲೆ, ಕೋಲಣ್ಣ ಕೋಲೆ, ಕೋಲು ಕೋಲಣ್ಣ ಕೋಲು ಕೋಲೆ.
ರಂಗಸ್ವಾಮಣ್ಣ ನಮಸ್ಕಾರ.
ನಮಸ್ಕಾರ.
ಈಗ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ಜಾನಪದ ನಶಿಸಿ ಹೋಗ್ತದೇನೋ ಅಂತಕ್ಕಂಥ ಆತಂಕ ಎದುರಾಗುತ್ತೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹಾಂ, ಏನೂ ಇಲ್ಲ, ಜನಪದ ಯಾವತ್ತೂ ಅದಕ್ಕೆ ಸಾವಿಲ್ಲ. ಯಾಕೆಂದರೆ ಅನಕ್ಷರಸ್ಥರಿಂದ ಬಂದಂಥ ಒಂದು ಜನಪದ ಕಾವ್ಯ ಇದು. ಯಾಕೆಂದರೆ ಅನಕ್ಷರಸ್ಥರಿಂದ ಹುಟ್ಟಿದಂಥ ಒಂದು ಮಾತು. ಆ ಒಂದು ಇದರಿಂದ ಇದು ಹಿಂದಿನಿಂದ ಒಂದು ತಾಯಿ ತಂದೆ ಮುತ್ತಾತ ತಾತ ಇವರಿಂದ ಬಂದಂಥ ಕಲೆ ಜೀವಂತವಾಗಿ ಉಳಿದಿದೆ. ಈ ಒಂದು ಕಲೆನ ನಾವು ಹಿಂದಿನ ಪೀಳಿಗೆಗೆ ಉಳಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಮ್ಮ ತಂದೆ ತಾಯಿ ಹಿಂದಿನವರು ಹೇಳ್ಕೊಂಡು ಬಂದಿದ್ದಾರೆ. ಅದನ್ನ ನಾವು ಯಾವತ್ತಿದ್ರೂ ಅದು ಉಳಿಸ್ಕೊಂಡು ಹೋಗ್ಬೇಕು ಹೊರತು, ಬೆಳೆಸ್ಕೊಂಡು ಹೋಗ್ಬೇಕೆ ಹೊರತು, ಜನಪದದಿಂದಲೇ ಎಲ್ಲ ಒಂದು ಇದು ನಡೀತಾ ಇರೋದು ಇವತ್ತು. ಯಾಕೆಂದರೆ ಮೂಲ ಜಾನಪದವನ್ನು ಇವತ್ತು ನಶಿಸಿ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀರಾ. ಇದು ಯಾವತ್ತಿದ್ರೂ ಜೀವಂತನೇ, ಇದಕ್ಕೆ ಸಾವಿಲ್ಲ, ಜನಪದಕ್ಕೆ ಸಾವಿಲ್ಲ, ಸಾವಿಲ್ಲ, ಗರಿಕೆಯಂತೆ ಬೆಳ್ಕೊಂಡು ಹೋಗ್ತಕ್ಕಂಥದ್ದು.
ಜನಪದಕ್ಕೆ ಸಾವಿಲ್ಲ, ಇದು ರಸಬಳ್ಳಿಯಂತೆ ಗರಿಕೆಯಂತೆ ಹಬ್ಬುತ್ತೆ.
ಇವತ್ತು ನಮ್ಮ ತಂದೆ ಪಟ ಕುಣಿತಿದ್ರು, ಸೋಮನ್ ಕುಣಿತಿದ್ರು. ಈಗ ನಮ್ಮ ತಾಯಿ ಅದೇ ಜನಪದ ಹಾಡು, ಸೋಬಾನೆ, ಇದು ಹಸೆ ಬರೆಯೋದು, ದೇವ್ರ ಪದ, ರಾಗಿ ಬೀಸೋ ಪದ, ಬೆಳ್ಳಿ ಮೂಡುವ ಮುನ್ನ ಬೀಸುವ ಕಲ್ಲಿನ ಮುಂದೆ ಕುಳಿತರೆ ಧಾನ್ಯ ಮುಗಿದರೂ ಹಾಡು ಮುಗಿಯುತ್ತಿರಲಿಲ್ಲ.
ಅಂಥ ಒಂದು ಜಾನಪದ ನಮ್ಮಮ್ಮ.
ಹ್ಞೂ
ಯಾಕೆಂದರೆ ನಮ್ಮ ತಾಯಿಯಿಂದನೇ ನಾನು ಇವತ್ತು ಕೋಲಾಟ ಪದ, ಕಂಸಾಲೆ, ತತ್ವಪದ, ಜನಪದ ಹಾಡುಗಾರಿಕೆ ಕಲ್ತ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಇವತ್ತು ಆಕಾಶವಾಣಿ ಒಳಗೂ ಕೂಡ ಜೀವಂತವಾಗಿ ಉಳಿಬೇಕು ಅಂದ್ರೆ ನಮ್ಮ ತಾಯಿನೇ ಕಾರಣ.
ಹ್ಞೂ ಹ್ಞೂ
ಯಾಕೆಂದರೆ ಮೂಲ ಜಾನಪದವನ್ನು ಹೇಳ್ಕೊಟ್ಟಿದ್ದಾಳೆ.
ಹ್ಞೂ
ಭೈರವ ನಾಡು, ಆಮೇಲೆ ಅಟಿಲಕ್ಕಮ್ಮ ನಾಡು, ದೊಡ್ಡಮ್ಮ ನಾಡು, ಮೇಲುಕೋಟೆ ಚೆಲುವರಾಯ ಸ್ವಾಮಿ ನಾಡು, ಕಾಳಮ್ಮ ನಾಡು, ಅನೇಕ ದೇವರುಗಳ ಬಗ್ಗೆ ಹೇಳ್ಕೊಟ್ಟದೆ.
ಹ್ಞೂ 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 ಹ್ಞೂ
ಕಳೆ ಕೀಳುವಾಗ, ಆಮೇಲೆ ಭತ್ತ ಕುಟ್ಟುವಾಗ, ಬೀಸೋ ಕಲ್ಲಿನ ಮುಂದೆ ಕುಂತ್ಕೊಂಡು ಆಡ್ತಕ್ಕಂಥ ಒಂದು ಇದು ಹೇಳ್ಕೊಟ್ಟು ನಮಗೆ ಕಲಿಸ್ಕೊಟ್ಟಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇವತ್ತು ಮೂಲ ಕಾರಣ ನಮ್ಮ ತಾಯಿನೇ ನಮಗೆ ಹಾಡುಗಾರಿಕೆ. ಇವತ್ತು ಆಕಾಶವಾಣಿ ದೂರದರ್ಶನದಲ್ಲಿ ಉಳಿಬೇಕಾದ್ರೆ ನಮ್ಮ ತಾಯಿ ಹಾಡೇ ನನಗೆ ಜೀವಂತವಾಗಿ ಉಳ್ಕೊಂಡದೆ. ಅದನ್ನ ಮುಂದುವರ್ಸ್ಕೊಂಡು ಹೋಯ್ತೀನಿ ಸರ್.
ಶ್ರೀಮತಿ ಕೆಂಪಮ್ಮನವರು ಬಾಲ್ಯದಿಂದಲೇ ಜನಪದ ಅಮೃತಧಾರೆಯನ್ನು ರಂಗಸ್ವಾಮಣ್ಣವರಿಗೆ ಎರೆದಿದ್ದಾರೆ. ಹಾಗಾಗಿ ಈ ಜಾನಪದ ಅಂತಕ್ಕಂಥ ಮೂಲ ಪರಂಪರೆಯನ್ನು ರಂಗಸ್ವಾಮಣ್ಣವರು ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ.
ಇನ್ನೊಂದು ಪದ.
ಇನ್ನೊಂದು ಯಾವ್ದಾಗ್ತದೆ?
ನಿನ್ನಾತ್ಮನೇ ಛಲವಿರಲೋ ಪರಮಾತ್ಮ ನಿಶ್ಚಯವಿರುವ, ರಂಗು ರಂಗಿನ ಹೂಗಳೇ ಇರಲು ಪೂಜೆಗೆ ರಂಗು ಇದೆಯೇನೋ, ರಂಗಿನ ಹೂಗಳೇ ನಿನ್ನಾತ್ಮ, ಪೂಜೆ ಎಂಬುದೇ ಪರಮಾತ್ಮ, ಆತ್ಮನೇ ಛಲವಿರಲು ಪರಮಾತ್ಮ ನಿಶ್ಚಯವಿರುವ, ಬಣ್ಣ ಬಣ್ಣದ ಹಸುಗಳೇ ಇರಲು ಹಾಲಿಗೆ ಬಣ್ಣ ಇದೆಯೇನೋ, ಬಣ್ಣ ಬಣ್ಣದ ಹಸುಗಳೇ ಇರಲು ಹಾಲಿಗೆ ಬಣ್ಣ ಇದೆಯೇನೋ, ವಿಧ ವಿಧ ಹಸುಗಳೇ ನಿನ್ನಾತ್ಮ, ವಿಧ ವಿಧ ಹಸುಗಳೇ ನಿನ್ನಾತ್ಮ, ಬಿಳಿ ನೊರೆ ಹಾಲೆ ಪರಮಾತ್ಮ, ಬಿಳಿ ನೊರೆ ಹಾಲೆ ಪರಮಾತ್ಮ, ನಿನ್ನಾತ್ಮ ನಿಶ್ಚಲವಿರಲೋ ಪರಮಾತ್ಮ ಜಯವಿರುವ. ಅಂಕು ಡೊಂಕುಗಳು ಕಬ್ಬಿಗೆ ಇರಲು ಒಳಗಿನ ಸಿಹಿಯೋ ಡೊಂಕೇನೋ, ಅಂಕು ಡೊಂಕುಗಳು ಕಬ್ಬಿಗೆ ಇರಲು ಒಳಗಿನ ಸಿಹಿಯೋ ಡೊಂಕೇನೋ, ಡೊಂಕಿನ ಕಬ್ಬೆ ನಿನ್ನಾತ್ಮ, ಡೊಂಕಿನ ಕಬ್ಬೆ ನಿನ್ನಾತ್ಮ, ಒಳಗಿನ ಸಿಹಿಯೇ ಪರಮಾತ್ಮ, ಒಳಗಿನ ಸಿಹಿಯೇ ಪರಮಾತ್ಮ, ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಏರುಪೇರುಗಳು ಅಲೆಗಳಿಗಿರಲು, ಏರುಪೇರುಗಳು ಅಲೆಗಳಿಗಿರಲು ನೀರಿಗೆ ತಗ್ಗು ಇದೆಯೇನು, ಹರಿಯುವ ಅಲೆಗಳೇ ನಿನ್ನಾತ್ಮ, ಹರಿಯುವ ಅಲೆಗಳೇ ನಿನ್ನಾತ್ಮ, ನೀರು ಎಂಬುದೇ ಪರಮಾತ್ಮ, ನೀರು ಎಂಬುದೇ ಪರಮಾತ್ಮ, ನಾತ್ಮನೇ ಛಲವಿರಲು ಪರಮಾತ್ಮ ಜಯವಿರುವ. ಭಜನೆಯು ನಾನಾ ರಾಗಗಳಿರಲು ಭಕ್ತಿಗೆ ರಾಗ ಇದೆಯೇನು? ಭಜನೆಯು ನಾನಾ ರಾಗಗಳಿರಲು ಭಕ್ತಿಗೆ ರಾಗ ಇದೆಯೇನು? ಭಜನೆ ಎಂಬುದೇ ನಿನ್ನಾತ್ಮ, ಭಜನೆ ಎಂಬುದೇ ನಿನ್ನಾತ್ಮ, ಭಕ್ತಿ ಎಂಬುದೇ ಪರಮಾತ್ಮ, ಭಕ್ತಿ ಎಂಬುದೇ ಪರಮಾತ್ಮ, ನಾತ್ಮನೇ ಛಲವಿರಲು ಪರಮಾತ್ಮನೇ ಛಲವಿರುವ.
ಆಕಾಶವಾಣಿ ಕಲಾವಿದರಾದಂಥ ರಂಗಸ್ವಾಮಣ್ಣವ್ರಿಗೆ ಕೃತಜ್ಞತೆಗಳು.
ನಮಸ್ಕಾರ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.